ಭಕ್ತ ಸಾಗರದಲ್ಲಿ ಮಲ್ಲನಮೂಲೆ ಶ್ರೀಗಳ ಅಂತ್ಯಕ್ರಿಯೆ. ನಂಜನಗೂಡು ತಾಲೂಕಿನ ಬಸವನಾಪುರದ ಮಲ್ಲನಮೂಲೆ ಸುಕ್ಷೇತ್ರ ಗುರುಕಂಬಳೇಶ್ವರ ಮಠಾಧ್ಯಕ್ಷರಾಗಿದ್ದ ಚನ್ನಬಸವ ಸ್ವಾಮೀಜಿಯವರ ಅಂತ್ಯಕ್ರಿಯೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವೀರಶೈವ ಸಂಪ್ರದಾಯದಂತೆ ಮಂಗಳವಾರ ಶ್ರೀಮಠದ ಆವರಣದಲ್ಲಿ ನೆರವೇರಿತು. ಶ್ರೀಗಳು ಸೋಮವಾರ ರಾತ್ರಿ ಅಲ್ಪಕಾಲದ ಅನಾರೋಗ್ಯದಿಂದ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ನಿಧನರಾದರು. ಇನ್ನು ಜಿಲ್ಲೆ ಮತ್ತು ಹೊರ ಜಿಲ್ಲೆಯಿಂದ ನೂರಾರು ಭಕ್ತರು, ನಾನಾ ಪಕ್ಷದ ರಾಜಕೀಯ ಮುಖಂಡರು ತಂಡೋಪತಂಡವಾಗಿ ಆಗಮಿಸಿ ಶ್ರೀಗಳ ಅಂತಿಮ ದರ್ಶನ ಪಡೆದರು. ಇನ್ನು ಶ್ರೀಗಳ ಅಂತಿಮ ದರ್ಶನಕ್ಕೆ ಬಂದ ಭಕ್ತರ ಆಕ್ರಂದನ ಮುಗಿಲು ಮುಟ್ಟಿತು. ಶ್ರೀಗಳ ಸರಳ ಸಜ್ಜನಿಕೆಯ ನೆನೆದು ಭಕ್ತರು ಕಣ್ಣೀರಿಟ್ಟರು. ಮಲ್ಲನಮೂಲೆ ಮಠದ ನಾಲ್ಕನೇ ಶ್ರೀಗಳಾಗಿದ್ದ ಅವರು ದೇವನೂರಿನ ಮಹಂತ ಸ್ವಾಮೀಜಿಯವರ ಸಮಕಾಲೀನರಾಗಿದ್ದರು. ಶ್ರೀಮಠದ ಶಾಲೆ ಹಾಗೂ ಹಾಸ್ಟೆಲ್ ಸ್ಥಾಪಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನ್ನ ಮತ್ತು ಅಕ್ಷರ ದಾಸೋಹ ಕಲ್ಪಿಸುವ ಮೂಲಕ ಪ್ರಸಿದ್ಧರಾಗಿದ್ದರು. ಸರಳ ಸಜ್ಜನಿಕೆಯ ನಡೆ ನುಡಿಯಿಂದ ಭಕ್ತರಿಗೆ ಪ್ರಿಯವಾಗಿದ್ದರು. ಮಲ್ಲನಮೂಲೆ ಶ್ರೀಗಳ ನಿಧನಕ್ಕೆ ವಿಶ್ವ ರೈತ ಸಂಘಟನಾ ಸದಸ್ಯರು ಹಾಗೂ ಪಾರಂಪರಿಕ ವೈದ್ಯರಾದ ಚಾಮರಾಜನಗರ ತಾಲೂಕಿನ ಹೆಗ್ಗವಾಡಿಪುರದ ಎಚ್ ಸಿ ಮಹೇಶ್ ಕುಮಾರ್ ಕಂಬನಿ ಮಿಡಿದಿದ್ದಾರೆ. ವರದಿ ಹೊಮ್ಮನಂಜುಂಡ ನಾಯಕ, prajapower TV, Chamarajanagar.
ಅವರು ಅಪಾರ ಭಕ್ತ ವೃಂದದವರನ್ನು ಬಿಟ್ಟು ಪರಲೋಕಕ್ಕೆ ಹೋಗಿದ್ದಾರೆ. ಅದಲ್ಲದೆ ಅವರು ಸರ್ವಧರ್ಮ ಎಲ್ಲರಿಗೂ ಕೂಡ ವಿದ್ಯೆ, ಆಹಾರ, ವಸತಿ ಎಲ್ಲವನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಅತ್ಯುನ್ನತ ಸ್ಥಾನಕ್ಕೆ ಹೋಗುವಂಥ ಮಾಡಿದ ಕೀರ್ತಿ ಇವರದು. ಮತ್ತು ಇವರು ಭಕ್ತ ವೃಂದದ ಅಧಿ ಹರಿಕಾರರಾಗಿದ್ದರು. ದಕ್ಷಿಣ ಭಾಗದಲ್ಲಿ ಭಕ್ತ ವೃಂದದ ಹರಿಕಾರರಾಗಿದ್ದರು. ಹೆಚ್ಚು ಜನ ಭಕ್ತರನ್ನು ಹೊಂದಿದ್ದರು. ಆದ್ದರಿಂದಲೇ ಭಕ್ತ ಸಾಗರ ಈ ದಿನ.